ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, Raghu education forum YouTube ಚಾನಲ್ಗೆ ನಿಮಗೆಲ್ಲ ಆತ್ಮೀಯದಂಥ ಸ್ವಾಗತ. ಸೊ ಯಾರೆಲ್ಲ ಇವತ್ತು ಹೊಸದಾಗಿ ನೋಡ್ತಾ ಇದ್ರು ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ. ಜಸ್ಟ್ ಫ್ಯೂ ಡೇಸ್ ಬ್ಯಾಕ್ ಇಲಾಖೆಯಿಂದ ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿತ್ತು. ಅದು I think HSTR ಈ ಶಿಕ್ಷಕರಿಗೆ ಸಂಬಂಧಪಟ್ಟಂಥ ಒಂದು ಜ್ಞಾಪನಾ ಪತ್ರ ಇದು. ತುಂಬ ಜನ ನನಗೆ ಇದೊಂದು ಕಾಪಿಯನ್ನೇ ಕಳಿಸಿದ್ರು, ಇದ್ರ ಬಗ್ಗೆ ಒಂದು ವೀಡಿಯೋ ಮಾಡಿ ಸರ್, ಇದೇನು ಅರ್ಥ ಆಗ್ತಿಲ್ಲ ನಮಗೆ ಅಂತ. ತುಂಬ ಹಳೇ ಕಾಪಿ ಅಲ್ಲ ಇದು, ಜಸ್ಟ್ ನೋಡಿ ಡೇಟ್ ಅಬ್ಸರ್ವ್ ಮಾಡಿಬಿಡಿ, ಅದನ್ನು ಬೇಕಾದ್ರೆ ಮಾರ್ಕ್ ಮಾಡಿಬಿಡ್ತೀನಿ ನಾನು. 30/8/2024 ನೋಡಿ ಯಾವಾಗ ಬಂದಿದ್ದದು, 30/8/2024ರಲ್ಲಿ ಅದು ಜಸ್ಟ್ ಒಂದು ಫ್ಯೂ ಡೇಸ್ ಬ್ಯಾಕು. ಏನು ಹೇಳಿದ್ದಾರೆ ಸಬ್ಜೆಕ್ಟಲ್ಲಿ ಇಲ್ಲಿ, ಪ್ರೌಢಶಾಲಾ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮದ ತಿದ್ದುಪಡಿ ಕರಡನ್ನು ಆಯಾ ಕಚೇರಿಯ ಸೂಚನಾ ಫಲಕದಲ್ಲಿ ಪ್ರಕಟಿಸುವ ಬಗ್ಗೆ ಅಂತ. ಹೈಸ್ಕೂಲ್ ಟೀಚರ್ಸ್ ಅಂತ ಏನಿದ್ದಾರೆ ಅವರಿಗೆ ಸಂಬಂಧಪಟ್ಟಂಥ ಒಂದು C&R rules ಏನು ಬರುತ್ತೆ, ಅದು ನಿಯಮಗಳನ್ನು ತಿದ್ದುಪಡಿ ಕರಡು ಅಂತ ಏನಿದೆ ಕರೆಕ್ಷನ್ಸ್ ಡ್ರಾಫ್ಟು, ಅದನ್ನು ಕಚೇರಿಯ ಸೂಚನಾ ಫಲಕ ಅಂದರೆ ನೋಟಿಸ್ ಬೋರ್ಡಲ್ಲಿ ಅದನ್ನು ಪ್ರಕಟ ಮಾಡಿ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಬಿಡುಗಡೆ ಆಗಿರ್ತಕ್ಕಂಥ ಒಂದು ಜ್ಞಾಪನಾ ಪತ್ರ ಇದು. ಸೊ ಉಲ್ಲೇಖದಲ್ಲಿ ಹೇಳಿದ್ದಾರೆ, ಕರ್ನಾಟಕ ರಾಜ್ಯ ಪತ್ರ ಸಂಖ್ಯೆ EP 121 LBP 2021 ದಿನಾಂಕ 28/8/2024 ಅಂತ ಹೇಳಿದ್ದಾರೆ. ಸೊ ಪ್ರತಿಯೊಂದು ಪತ್ರಗಳಿಗೂ ಅದರದೇ ಆದಂಥ ಸಬ್ಜೆಕ್ಟು ಮತ್ತು ಉಲ್ಲೇಖ ಇದ್ದೇ ಇರುತ್ತೆ. ಸೊ ಇನ್ನು ಇದಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ನೋಡೋಣ. ಇದು ಇಲ್ಲೇನು ಹೇಳಿದ್ದಾರೆ ಅಂತ ಇಲ್ಲಿ ನೋಡಿ, ಇಲ್ಲಿದೆ ಇದು. ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರೌಢಶಾಲಾ ಸಹ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮದ ತಿದ್ದುಪಡಿ ಕರಡನ್ನು ಉಲ್ಲೇಖಿತ ಕರ್ನಾಟಕ ರಾಜ್ಯಪತ್ರದಲ್ಲಿ ಪ್ರಕಟಿಸುತ್ತಾರೆ. ನೋಡಿ ಎಲ್ಲಿದು ಸ್ಟೇಟ್ ಗೆಜೆಟಲ್ಲಿ ಪ್ರಕಟ ಆಗಿಬಿಟ್ಟಿದೆ, ಪ್ರೌಢಶಾಲಾ ಸಹ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮದ ತಿದ್ದುಪಡಿ ಅಂತಕ್ಕಂಥದ್ದು. ಸೊ ಲಾಸ್ಟ್ ಲೈನ್ಸಲ್ಲಿ ಸದರಿ ವೃಂದ ಮತ್ತು ನೇಮಕಾತಿ ನಿಯಮದ ತಿದ್ದುಪಡಿ ಕರಡನ್ನು ಈ ಪತ್ರಕ್ಕೆ ಲಗತ್ತಿಸಿ ಕಳುಹಿಸುತ್ತಾ ಆಯಾ ಕಚೇರಿಯ ಸೂಚನಾ ಫಲಕದಲ್ಲಿ ಪ್ರಕಟಿಸಲು ತಿಳಿಸಿದೆ. ತುಂಬ ಜನ ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಂಥ ಕಾಪಿನ ಹಾಗೆ ಹೀಗೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಒಂದು ಜ್ಞಾಪನಾ ಪತ್ರನ ಹೀಗೆಲ್ಲ ತುಂಬ ಜನ ಅಂದ್ಕೊಂಡಿದ್ರು, ಅದಕ್ಕೇ ನನಗೆ ವಿಡಿಯೋ ಮಾಡಿ ಅಂತ ಹಾಕಿದರು. ಬಟ್ ಇಲ್ಲಿ ಹೇಳಿರುವಂಥದ್ದು ಪ್ರೌಢಶಾಲಾ ಸಹ ಶಿಕ್ಷಕರ ತಿದ್ದುಪಡಿ ವೃಂದ ಮತ್ತು ನೇಮಕಾತಿ ನಿಯಮ ಏನು ಒಂದು ಡ್ರಾಫ್ಟ್ ಇದೆ, ಅದನ್ನು ಇಮಿಡಿಯೇಟ್ ಏನು ಮಾಡಿ ಅಂದರೆ ಪ್ರತಿಯೊಂದು ಕಚೇರಿಯ ಆ ಸೂಚನಾ, ಎಸ್ಪೆಷಲಿ ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಕೆಲವೊಂದು ಸೂಚನಾ ಫಲಕ ಅಂತ ಇರುತ್ತೆ ಅಲ್ಲಿ ಸಂಬಂಧಪಟ್ಟಂಥ ಹೈಸ್ಕೂಲ್ ಕ್ಯಾಡ್ರಿಯಲ್ಲಿ, ಅಲ್ಲಿ ಆ ಒಂದು ಸೂಚನಾ ಫಲಕದಲ್ಲಿ ಈ ಒಂದು ಆ ಕರಡನ್ನು ಅಂದರೆ ತಿದ್ದುಪಡಿ ಕರಡನ್ನು ಪ್ರಕಟ ಮಾಡಿ ಅಂತಕ್ಕಂಥದ್ದು ಇಲ್ಲಿ ಇಲಾಖೆಯಿಂದ ಬಿಟ್ಟಿರ್ತಕ್ಕಂಥ ಜ್ಞಾಪನ ಇದು. ಸೊ ಯಾರಿಗೆಲ್ಲ ಹೇಳಿದ್ದಾರೆ ಅಂತ ನೋಡಿ ಇಲ್ಲಿ ಹೇಳಿದ್ದಾರೆ. ಇಲ್ಲಿ ರಾಜ್ಯದ ಜಿಲ್ಲಾ ಉಪನಿರ್ದೇಶಕರು, DDPI, ಶಾಲಾ ಶಿಕ್ಷಣ ಇಲಾಖೆ, ರಾಜ್ಯದ ಎಲ್ಲ ತಾಲೂಕುಗಳ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ, ಹಾಗೆಯೇ ಹಿರಿಯ ಸಹಾಯಕ ನಿರ್ದೇಶಕರು, ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರು ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲು ತಿಳಿಸಿದೆ ಅಂತ ಹೇಳಿದ್ದಾರೆ. ಸೊ ಇದಿಷ್ಟೇ ಇದು ನೋಡಿ, ಇದಕ್ಕೆ ಸಂಬಂಧಪಟ್ಟಂಥ ಗೆಜೆಟ್ ನೋಟಿಫಿಕೇಶನ್ ಇದೆ ಇಲ್ಲಿ. ಸೊ ಸೇಮ್ ಫಾರ್ಮೇಟ್ ಇದು, ಅಂದರೆ ಅದು ಕನ್ನಡ ವರ್ಷನ್, ಇದು ಬಂದ್ಬಿಟ್ಟು ಇಂಗ್ಲೀಷ್ ವರ್ಷನ್ ಇದು. ನೋಡಿ ಇಲ್ಲಿ ಹೇಳಿದ್ದಾರೆ ಇಲ್ಲಿ, Karnataka government secretariat multi storied building, Bangalore, dated 28 August 2024 ಅಂತ ಹೇಳಿದ್ದಾರೆ. ಬೇಕಾದ್ರೆ ಈ ಮೊದಲನೇ ಪ್ಯಾರಾಗ್ರಾಫ್ ಹೇಳ್ಬಿಡ್ತೀನಿ ನಾನು, ಜಾಸ್ತಿ ಸೊ ಏನು ಓದಲಿಕ್ಕೆ ಹೋಗಲ್ಲ ನಾನು. ನೋಟಿಫಿಕೇಶನ್ ಅಂತ ಮೆನ್ಷನ್ ಮಾಡಿದ್ದಾರೆ ಇಲ್ಲಿ. ಇಲ್ಲಿ the draft of the following rules further to amend the Karnataka Education Department Service Department of Public Instructions Recruitments Rules 1967, which is the Government of Karnataka proposes to make in exercise of the Powers conferred by sub section 1 of section 3 read with section 8 of the Karnataka State Civil Services Act 1978, Karnataka Act 14 of 1990 is hereby published as required by clause A of subsection 2 of section 3 of the said Act for the information of all the persons likely to be affected thereby, and notice is hereby given that the said draft will be taken into the consideration after 15 days from the date of its publications in the official gazette ಅಂತ. ಸೊ ಇದಕ್ಕೆ ಸಂಬಂಧಪಟ್ಟಾಗಿ ಏನಾದರೂ ಅಬ್ಜೆಕ್ಷನ್ಸ್ ಇದ್ದರೆ ಅದಕ್ಕೂ ಅವಕಾಶವನ್ನು ಮಾಡಿದ್ದಾರೆ. ನೋಡಿ, ಇಲ್ಲಿ ಹೇಳಿದ್ದಾರೆ ಈ ಪ್ಯಾರಾಗ್ರಾಫಲ್ಲಿ, any objection or suggestions which may be received by the state government from any person with respect to the said draft before the expiry of the period specified above will be considered by the state government. Objection and suggestions may be addressed to the Principal Secretary to Government, School Education and Literacy Department, MS Building, Dr. B R Ambedkar Road, Bangalore 560001 ಅಂತ ಹೇಳಿದ್ದಾರೆ. ಇನ್ನು ಲಾಸ್ಟು ಡ್ರಾಫ್ಟ್ ರೂಲ್ಸಲ್ಲಿ ಇಲ್ಲಿ ಕೋಟ್ ಮಾಡಿದ್ದಾರೆ, ಟೈಟಲ್ ಆ್ಯಂಡ್ ಕಮೆನ್ಸ್ಮೆಂಟ್ 1 ಅಂತ ಇದೆ. These rules may be called the Karnataka Education Department Services Department of Public Instructions Recruitment Amendment Rules 2024 ಅಂತ ಇದೆ. Second one, they shall come into the force from the date of their final publication in the official gazette ಅಂತ ಹೇಳಿದ್ದಾರೆ. ಸೊ ಇದನ್ನು ನಾನು ಟೆಲಿಗ್ರಾಮ್ಗೆ ಶೇರ್ ಮಾಡ್ತೀನಿ, ಬೇಕಾದ್ರೆ ಅಲ್ಲೂ ನೀವು ಓದ್ಕೊಳ್ಬೋದು, ಆಯಿತಾ? ಯಾಕೆಂದರೆ ನೋಟಿಸ್ ಬೋರ್ಡಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕರ ಒಂದು ವೃಂದ ಮತ್ತು ನೇಮಕಾತಿ ನಿಯಮದ ತಿದ್ದುಪಡಿ ಕರಡನ್ನು ಅಲ್ಲಿ ಹಾಕಿ ಅಂತ ಹೇಳಿದ್ದಾರೆ. ಅದು ಸರಿ ಇದೆಯೋ ಏನು, ಎಲ್ಲರಿಗೂ ಅದು ಸೂಕ್ತವಾದಂಥ ಒಂದು ಕರೆಕ್ಷನ್ ಕಾಪಿನೋ ಅಲ್ವೋ ಅನ್ನೋಕ್ಕೆ ಸಂಬಂಧಪಟ್ಟಾಗೆ ಬೇಕಾದ್ರೆ ಅದನ್ನು ನೋಡಿಕೊಂಡು ಓದ್ಕೊಂಡು ಅಲ್ಲಿ ಏನಾದರೂ ಲೋಪದೋಷಗಳಿದ್ದರೆ ಬೇಕಾದ್ರೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಪ್ರತಿಯೊಬ್ಬರಿಗೂ ಅವಕಾಶ ಇದೆ. ಅಂದರೆ ಅದಕ್ಕೊಂದು ಟೈಮನ್ನು ಕೊಟ್ಟಿರ್ತಾರೆ ಅಬ್ಜೆಕ್ಷನ್ ಫೈಲ್ ಮಾಡಿ ಅಂತ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಕಾಪಿ ಇದೆ. ಈಗಾಗಲೇ ಇದು ಬಿಡುಗಡೆಯಾಗಿ ಅಬ್ಜೆಕ್ಷನ್ಸ್ ಕೂಡ ಹೋಗಿದೆ ಈಗ. ಬಟ್ ಸಹ ಶಿಕ್ಷಕರ ವೃಂದ ಮತ್ತು ನೇಮಕಾತಿ ನಿಯಮಗಳ ತಿದ್ದುಪಡಿ ಕರಡು ಖಂಡಿತವಾಗ್ಲೂ ಹೌದು ಇದು. ಬಟ್ ಆದರೆ ಇಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಈ ಜ್ಞಾಪನಾ ಪತ್ರದಲ್ಲಿ ಏನನ್ನು ಕೂಡ ಉಲ್ಲೇಖ ಮಾಡಿಲ್ಲ. ಜಸ್ಟ್ ಇಲ್ಲಿ C&R rules ಬಗ್ಗೆ ಮಾತ್ರ ಸಂಕ್ಷಿಪ್ತವಾಗಿ ಹೇಳಿದ್ದಾರೆ. ಸೊ I hope ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಈ ವಿಡಿಯೋಲಿಗೆ ಮುಗಿಸ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟಂಥ ಅಪ್ಡೇಟ್ಸ್ ಅಪ್ಕಮಿಂಗ್ ಡೇಸಲ್ಲಿ ಬಂತು ಅಂದರೆ ಸೊ ಆ ಎಲ್ಲ ಮಾಹಿತಿಗಳು ನಮ್ಮ ಚಾನಲ್ ಕಡೆಯಿಂದ ನಿಮಗೆ ಡಿಸ್ಕ್ಲೋಸ್ ಆಗುತ್ತೆ. Thank you so much.